ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸೂಕ್ಷ್ಮ ಸಾಧನೆ ಎಂದರೇನು, ಸೂಕ್ಷ್ಮ ಸಾಧನೆ ಎಂದ್ರೇನು, ಅದರ ಲಕ್ಷಣ ಹೇಗಿರುತ್ತೆ ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಯೋಣ. ಭೌತಿಕವಾಗಿ ಏನ್ ಕಾಣ್ತಕ್ಕಂಥದ್ದಿರುತ್ತೆ, ಕಣ್ಣಿಗೆ ಏನು ಕಾಣ್ತಕ್ಕಂಥದ್ದಿರುತ್ತೆ, ಅಂತಹ ಆಚರಣೆಗಳೆಲ್ಲವೂ ಕೂಡ ಗೋಚರ ಆಚರಣೆಗಳು. ಯಾವುದು ಕಾಣಿಸೋದಿಲ್ಲ ಅಂತಹ ವಿಷಯಗಳನ್ನ ಅಥವಾ ವಿಚಾರಗಳನ್ನ ನಾವು ಅಗೋಚರ ಅಂಶಗಳು ಅಂತ ಕರೀತೇವೆ. ಹಾಗಾದ್ರೆ ಈ ಎರಡರ ಮಧ್ಯೆ ಬರ್ತಕ್ಕಂಥ ಸೂಕ್ಷ್ಮ ವಿದ್ಯೆಯಾದ್ರೂ ಕೂಡ ಯಾವುದು? ವಿಶೇಷವಾಗಿ ದೇಹ ಎಂಬತಕ್ಕಂಥದ್ದು ಮನುಷ್ಯನ ಕಣ್ಣಿಗೆ ಕಾಣುವುದಾದರೂ ಕೂಡ ಇದು ನೂರರಲ್ಲಿ ಒಂದು ಪ್ರತಿಶತ ಅಥವಾ ಎರಡು ಪ್ರತಿಶತ ಶಕ್ತಿಯ ಬಗ್ಗೆ, ವಿಚಾರದ ಬಗ್ಗೆ, ಉಪಸ್ಥಿತಿಯ ಬಗ್ಗೆ ತಿಳಿಸ್ತಕ್ಕಂಥದ್ದು. ಇನ್ನು ತೊಂಬತ್ತೆಂಟು ಪ್ರತಿಶತ ತೊಂಬತ್ತ ಎಂಟು ಪ್ರತಿಶತ ಇದೆಲ್ಲವೂ ಕೂಡ ಸೂಕ್ಷ್ಮ ಶಕ್ತಿಯೇ. ಈಗ ಏನೋ ನಮ್ಗೆ ಗೊತ್ತಿರೋದಕ್ಕೆ ಏನಂತೀವಿ, ನಾವು ನೋಡ್ತೀವಿ ಅಂತ ಅಂತೀವಿ. ಈಗ ನೋಡೋದಾದ್ರೂ ಈ ರೀತಿಯಾದಂತಹ ಇನ್ಸ್ಟ್ರೂಮೆಂಟ್ ಆದ್ರೂ ಹೇಗೆ ರೆಡಿ ಆಯ್ತು? ಇದೆಲ್ಲ ಸೂಕ್ಷ್ಮ ಶಕ್ತಿ ಅಲ್ವಾ? ಈಗ ಮಾತನಾಡ್ತೇನೆ, ಈಗ ದೃಷ್ಟಿ ಎಂಬತಕ್ಕಂಥದ್ದೇನಿದೆ ಇದು ಸೂಕ್ಷ್ಮ ಶಕ್ತಿ. ಕೇಳಿಸ್ಕೊಳ್ತಕ್ಕಂಥ ಶ್ರವಣ ಶಕ್ತಿ ಏನಿದೆ ಅದು ಸೂಕ್ಷ್ಮ ಶಕ್ತಿ. ನಾನು ಮಾತನಾಡ್ತಕ್ಕಂಥ ಧ್ವನಿ ಏನಿದೆ, ಪ್ರತಿಯೊಬ್ಬರ ಧ್ವನಿ ಮತ್ತು ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಧ್ವನಿಗಳು, ಅನ್ಯ ಜೀವಗಳ ಧ್ವನಿಗಳು, ಬೇರೆ ರೀತಿಯಾದಂಥ ಧ್ವನಿಗಳು ಎಲ್ಲವೂ ಕೂಡ ಏನು ಸೂಕ್ಷ್ಮ ಶಕ್ತಿ. ಹೀಗಿದ್ದಾಗ ಈ ಒಂದು ವಿಷಯವನ್ನು ನಾವೇನ್ ಗಮನಿಸ್ತೇವೆ? ದೇಹದಲ್ಲಿ ತೊಂಬತ್ತೆಂಟು ಪ್ರತಿಶತ ಸೂಕ್ಷ್ಮ ಶಕ್ತಿಯೇ ಅಡಗಿದೆ. ನಾನು ಬೇರೆ ವಿಡಿಯೋದಲ್ಲಿ ಉದಾಹರಣೆ ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಒಂದು ಉದಾಹರಣೆಯನ್ನ ತಗೊಳ್ಳೋಣ. ಮನುಷ್ಯ ಎರಡು ಕಾಲಿನ ಮೂಲಕ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತಾನೆ. ಅದೇ ಎರಡು ಒನಕೆಗಳನ್ನ ತಗೊಳ್ಳೋಣ, ಒಂದ್ ಐದೈದು ಅಡಿ ಇದ್ದ ಮನುಷ್ಯನಾಗೇನೆ, ಅದಕ್ಕೆ ಏಣಿಯ ರೀತಿಯಾಗಿ ರೆಡಿ ಮಾಡಿ ನಡಿ ನೀನು ಅಂತಂದ್ರೆ ನಡೆಯುತ್ತಾ? ಖಂಡಿತ ಇಲ್ಲ. ಯಾಕೆ? ಈ ದೇಹದಲ್ಲಿ ನಡಗೆ ಅಂದ್ರೆ ನಡೀತಕ್ಕಂಥದ್ದಾಗಿರ್ಬೋದು, ಕೂರ್ತಕ್ಕಂಥದ್ದು, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಕೈಗಳಲ್ಲಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಗೋಚರ ಎರಡು ಪ್ರತಿಶತ ಇದ್ರೆ ಅದಕ್ಕೆ ಹಿಂದೆ ಇರ್ತಕ್ಕಂಥದ್ದು ಅಗೋಚರ ಶಕ್ತಿ, ಅದೆಲ್ಲ ಸೂಕ್ಷ್ಮ ಶಕ್ತಿ ಆಗಿದೆ.
ಈ ಸೂಕ್ಷ್ಮ ಶಕ್ತಿಯ ಬಗ್ಗೆ ನಿಮಗೆ ಗೊತ್ತಾಯ್ತು, ಯಾವ ರೀತಿಯಾದಂಥ ಸೂಕ್ಷ್ಮ ಶಕ್ತಿ ಅಂತ. ಯಾವುದು ನಿಮಗೆ ನಿಖರವಾಗಿ ಗೊತ್ತಿಲ್ಲ, ಆದರೆ ಅಸ್ತಿತ್ವದಲ್ಲಿದೆ. ಯಾವುದರ ಬಗ್ಗೆ ನೇರವಾಗಿ ನೋಡ್ಲಿಕ್ಕಾಗೋದಿಲ್ಲ, ಯಾವುದನ್ನ ನೇರವಾಗಿ ನೋಡ್ಲಿಕ್ಕಾಗೋದಿಲ್ಲ, ಆದ್ರೆ ಅದು ಸಂಪೂರ್ಣ ಅಸ್ತಿತ್ವದಲ್ಲಿದೆ. ಯಾವುದನ್ನ ನಾವು ಗಮನಿಸ್ಲಿಕ್ಕೆ ಆಗೋದಿಲ್ಲ, ಯಾವುದನ್ನ ನಾನು ತಿಳಿ ನಾವು ತಿಳಿಲಿಕ್ಕಾಗೋದಿಲ್ಲ ಅಂತಿಲ್ಲ, ತಿಳಿಲಿಕ್ಕಾಗತ್ತೆ. ಗೋಚರಕ್ಕೆ ಬರೋದಿಲ್ಲ, ಅನುಭವಕ್ಕೆ ಬರೋದಿಲ್ಲ ಪೂರ್ಣ ರೀತಿಯಲ್ಲಿ, ಅಲ್ಪ ಪ್ರಮಾಣದಲ್ಲಿ ಬರುತ್ತೆ. ಯಥಾಪ್ರಕಾರವಾಗಿ ಯಾವಾಗ ಈ ಒಂದು ಶಕ್ತಿಯನ್ನ ತಿಳಿಲಿಕ್ಕೆ ಆಗೋದಿಲ್ಲ ಅಂತ ಸಂದರ್ಭದಲ್ಲೂ ಕೂಡ ಉಪಸ್ಥಿತವಿರುತ್ತೆ. ಆ ಎಲ್ಲಾ ವಿಭಾಗಗಳು ಕೂಡ ಸೂಕ್ಷ್ಮ ಶಕ್ತಿಯೇ ಆಗಿದೆ. ಸೂಕ್ಷ್ಮ ಅಂತಂದ್ರೆ ಏನು ಸ್ವಲ್ಪ ಕಡಿಮೆ ಶಕ್ತಿ ಆ ರೀತಿಯಾಗಿ ಅಲ್ಲ, ಬದಲಿಗೆ ಇಲ್ಲಿ ಗಮನಿಸಿ ಅಗಾಧವಾದಂಥ ಶಕ್ತಿ ಇದೆ. ಆದರೆ ಅದನ್ನ ನಾವು ಹೇಗೆ ಬಳಸ್ಕೋತೀವಿ? ಇಡೀ ಎಲ್ಲಾ ಕಡೆ ಉಪಸ್ಥಿತವಿರುವ ಕಾರಣ ಯಾರು ಬೇಕಾದ್ರೂ ಮಾತನಾಡ್ತೇವೆ ಧ್ವನಿ ಮೂಲಕ. ಅಂದ್ರೆ ಅಗಾಧವಾಗಿದೆ. ಈಗ ನಾನು ಮಾತ್ರ ಈ ಪದವನ್ನು ಬಳಸ್ತಕ್ಕಂಥ ಸಂದರ್ಭದಲ್ಲಿ ಏನಾಯ್ತು? ಸ್ವಲ್ಪ ಶಕ್ತಿ ಜನರೇಟ್ ಆಯ್ತು ಅಥವಾ ಸ್ವಲ್ಪ ಶಕ್ತಿ ಬಿಡುಗಡೆ ಆಯ್ತು. ಇದು ಸೂಕ್ಷ್ಮ. ಇದರ ಮೂಲ ಅಗಾಧವಾಗಿ ಇರ್ತಕ್ಕಂಥದ್ದು, ಸವಿಸ್ತಾರವಾಗಿ ನಿರಂತರ ಮುಗಿಯದೇ ಇರ್ತಕ್ಕಂಥದ್ದು, ಮುಗಿಯೋದಿಲ್ಲ, ಇದಕ್ಕೆ ಅವನತಿ ಇಲ್ಲ. ಅದನ್ನ ನಾನು ಯಾವಾಗ, ನೀವು ಯಾವಾಗ, ಜನ ಯಾವಾಗ, ಜೀವ ಯಾವಾಗ, ಪ್ರಕೃತಿ ಯಾವಾಗ ಕಾರ್ಯಗಳಿಗೋಸ್ಕರ ಅಥವಾ ಆಚರಣೆ, ಕಾರ್ಯನೂ ಇರೋದಿಲ್ಲ ಆಚರಣೆ. ಈಗ ಮನುಷ್ಯ ಏನ್ ಕಾರ್ಯ ಮಾಡೋದಿಲ್ಲ, ಏನೋ ನಡೆದಾಡ್ಬೇಕು ಅಂತ ನಡೀತಾನೆ, ಬಂತು ಸೂಕ್ಷ್ಮ ಶಕ್ತಿ. ಏನಾದ್ರೂ ತನ್ನಲ್ಲಿ ತಾನು ಹಾಡು ಹೇಳ್ಕೋತಾನೆ, ಅರ್ಥ ಅರ್ಥ ಇರುತ್ತೆ, ಆದ್ರೆ ಅದರ ಅವಶ್ಯಕತೆ ಇರೋದಿಲ್ಲ. ಆಗ ಸೂಕ್ಷ್ಮ ಶಕ್ತಿ ಅಂದ್ರೆ ಇಡೀ ಲೋಕಾದ್ಯಂತ ಹೆಚ್ಚಿನ ಮಟ್ಟದಲ್ಲಿ ಶಕ್ತಿ ಇದೆ. ಅದರ ಸದ್ಬಳಕೆ ಅಥವಾ ಅದರ ಬಳಕೆಯನ್ನ ನಾವು ಯಾವಾಗ ಅಲ್ಪ ಪ್ರಮಾಣದಲ್ಲಿ ಮಾಡ್ತೇವೆ ಆಗ ಆಗ ಅದು ಸೂಕ್ಷ್ಮ ಶಕ್ತಿ. ಈಗ ಸೂಕ್ಷ್ಮ ಶಕ್ತಿ ಬಗ್ಗೆ ನಿಮಗೆ ಗೊತ್ತಾಯ್ತು, ಇದರ ಲಕ್ಷಣ ಏನು ಎಂಬತಕ್ಕಂಥದ್ದು ಕೂಡ ಗೊತ್ತಾಯ್ತು. ಸವಿಸ್ತಾರವಾಗಿದೆ, ಅಗಾಧವಾಗಿದೆ, ಪ್ರಮಾಣದಲ್ಲಿ ಹೆಚ್ಚಿನ ಮಟ್ಟದಲ್ಲಿದೆ, ಅವನತಿ ಎಂಬತಕ್ಕಂಥದ್ದು ಇಲ್ಲ, ಯಾವುದೇ ಕಾರಣಕ್ಕೂ ಕೊರತೆ ಎಂಬತಕ್ಕಂಥದ್ದು ಬರೋದಿಲ್ಲ. ಅದನ್ನು ಬಳಸ್ಕೊಂಡು ಭಿನ್ನ ಭಿನ್ನ ರೀತಿಯಲ್ಲಿ ಕೋಟಿ ಕೋಟಿ ಸೂಕ್ಷ್ಮ ಶಕ್ತಿಗಳನ್ನು ರಚನೆ ಮಾಡಬಹುದು. ಉದಾಹರಣೆಗೆ ಮನುಷ್ಯ ನಡೆಯಬಹುದು, ವಾಹನ ತಿರುಗಬಹುದು, ವಿಮಾನ ಹಾರಬಹುದು, ವಸ್ತುಗಳನ್ನು ಬಳಸಿ ಧ್ವನಿಯನ್ನ ಮಾಡಬಹುದು, ಮ್ಯೂಸಿಕ್.
ಹೂವುಗಳಲ್ಲಿ ಆ ಒಂದು ಮಕರಂದ ಎಂಬತಕ್ಕಂಥದ್ದೇನಿದೆ, ಅದರಲ್ಲಿ ಲಭ್ಯವಾಗ್ತಕ್ಕಂಥ ಒಂದು ಶಕ್ತಿ ಜೇನು ನೊಣಕ್ಕೆ ಆಗ್ತಕ್ಕಂತಹ ಅಂಶ ಆದಂತಹ ಪಕ್ಷದಲ್ಲೂ ಅದರಲ್ಲಿ ನಾನು ನಿಮ್ಗೆಲ್ಲ ಗೊತ್ತಿರೋದೆ, ಹೂವು ಗೊತ್ತಿದೆ, ಮಕರಂದಾನು ಗೊತ್ತಿದೆ, ಜೇನು ಗೊತ್ತಿದೆ, ರುಯಿ ಅಂತ ಸುಯಿ ಅಂತ ಸೌಂಡ್ ಮಾಡೋದು ಗೊತ್ತಿದೆ. ಆದರೆ ಅದರಲ್ಲಿ ಇರ್ತಕ್ಕಂಥ ಸುಗಂಧ ಯಾವುದು? ಆ ಹೂವಲ್ಲಿ ಇರ್ತಕ್ಕಂಥ ಸುಗಂಧವೆಲ್ಲಿಂದ ಬಂತು? ಸೂಕ್ಷ್ಮ ಶಕ್ತಿ. ಆ ಜಗತ್ತೆಲ್ಲ ಬಹುತ್ ಅಂದ್ರೆ ಸಾಕಷ್ಟು ಅಂತ ಸಕಾರಾತ್ಮಕತೆಯಿಂದ ಉಪಸ್ಥಿತವಾಗಿದೆ. ಹೂವೇನ್ ಮಾಡ್ತು? ಸ್ವಲ್ಪ ತಗೊಳ್ತು. ನಾವೇನ್ ಮಾಡ್ತಾ ಇದ್ದೀವಿ? ಜಗತ್ತಿನಾದ್ಯಂತ ಇದೆ ಅಗಾಧ ಶಕ್ತಿ, ಮಾತಾಡ್ಬೇಕಾದ್ರೆ ಸ್ವಲ್ಪ ಬಳಸ್ಕೊಂಡ್ವಿ ಬೇಕಂದ. ಅದಕ್ಕೆ ಊರ್ಜೆ, ಶಕ್ತಿ ಅಂತ ಅಂತಕ್ಕಂಥದ್ದು. ಸಮಸ್ತ ಮಂಡಲಗಳೆಲ್ಲವೂ, ಈ ಸೃಷ್ಟಿ ಮಂಡಲ ಎಲ್ಲವೂ ಕೂಡ ಏನು? ಶಕ್ತಿ. ಸೂಕ್ಷ್ಮ ಶಕ್ತಿ ಯಾವುದು? ನಾವು ಆಗ ಬಳಸ್ಕೋತೀವಲ್ಲ ಸ್ವಲ್ಪ, ಅದೇ ಸೂಕ್ಷ್ಮ ಶಕ್ತಿ. ಆದ್ರೆ ಅದಕ್ಕಿರ್ತಕ್ಕಂಥ ಮೂಲ ಬೇಸಿಕ್ ಅಗಾಧವಾಗಿರ್ತಕ್ಕಂಥದ್ದು, ಪ್ರಮಾಣದಲ್ಲಿ ಅನಿಯಮಿತವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಲಕ್ಷಣಗಳ ಬಗ್ಗೆಯೂ ಕೂಡ ನೀವು ನಿಮ್ಗೆ ತಿಳಿಯಿತು. ಯಾವುದು ಇಂಪು ಇಂಪಾದಂಥ ಧ್ವನಿ ಎಂಬತಕ್ಕಂಥದ್ದು ಬರ್ತಾ ಇದೆ. ಇಂಪಾದ ಧ್ವನಿ, ಆ ಧ್ವನಿ ಅಗಾಧವಾದಂಥ ಶಕ್ತಿ. ಆ ಸಮಯಕ್ಕೆ ನಾವು ಬಳಸೋದು ಸೂಕ್ಷ್ಮ ಶಕ್ತಿ. ಅದರಲ್ಲಿ ಭಿನ್ನ ಭಿನ್ನವಾಗಿ ನಾವು ಹೇಗೆ ಕ್ರಿಯೇಟ್ ಮಾಡಿದ್ರು. ಈಗ ಅದರ ಲಕ್ಷಣ ನಿಮ್ಗೆ ಗೊತ್ತಾಯ್ತು. ಮಹತ್ವ ಏನು? ಸೃಷ್ಟಿಯ ಮೂಲ ಮಹತ್ವವೇ ಇದರ ಮಹತ್ವ. ಹಾಗಾಗಿ ಯಾವ ಸಿದ್ಧಿಯನ್ನ ಪಡೆದ್ರು, ಶಕ್ತಿಯನ್ನ ಪಡೆದ್ರು, ಅದರಲ್ಲಿ ಒಂದು ಸೂಕ್ಷ್ಮ ಶಕ್ತಿ ಇದೆ. ಆ ರೀತಿಯಾಗಿ ಹೌದು, ಇಲ್ಲ ಅಂತ ಅಲ್ಲ. ಆದ್ರೆ ಕೇವಲ ಸಿದ್ಧಿ ಶಕ್ತಿಗೆ ಮಾತ್ರ ಸೀಮಿತವಲ್ಲ. ಇಡೀ ಪ್ರಪಂಚಾದ್ಯಂತ ಸೃಷ್ಟಿಯೆಲ್ಲ ನಾವೇನ್ ನೋಡ್ತೇವೆ, ಈ ಸೃಷ್ಟಿಯ ನಡೆಯನ್ನ ನಡೆಯಲು, ನುಡಿಯನ್ನ ನಡೆಯಲು, ಆಚಾರವನ್ನ ನಡೆಯಲು, ಅದು ದೇಹದ ಮೂಲಕ, ಜೀವಗಳ ಮೂಲಕ, ಪ್ರಕೃತಿಯ ಮೂಲಕ ಮೂಲಕ ಮಳೆ, ಬೆಳೆ, ಗಾಳಿ, ಬೆಳಕು, ಭೂಮಂಡಲದ ಸೃಷ್ಟಿ ಕಾರ್ಯ, ಪರಿವರ್ತನೆ, ವಿಲೀನವಾಗ್ತಕ್ಕಂಥದ್ದು, ಈ ಎಲ್ಲಾ ಕಾರ್ಯದಲ್ಲೂ ಕೂಡ ಈ ಸೂಕ್ಷ್ಮ ಶಕ್ತಿಯ ಮಹತ್ವ ಎಂಬತಕ್ಕಂಥದ್ದು ಅಪಾರವಾಗಿದೆ. ಈ ಸೂಕ್ಷ್ಮ ಶಕ್ತಿ ಕಾರ್ಯವನ್ನು ಮಾಡದೇ ಇದ್ರೆ ಅಗಾಧ ಶಕ್ತಿ ಇದ್ರೂ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಸುಕ್ ಸೂಕ್ಷ್ಮ ಶಕ್ತಿಯ ಪ್ರಾಮುಖ್ಯತೆ ಮತ್ತು ಮಹತ್ವ ಎಂಬತಕ್ಕಂಥದ್ದು ಈ ಮನುಕುಲದ ಈ ಜೀವನ ಅನುಭವ ಎಂಬತಕ್ಕಂಥದ್ದಿದೆ, ಮನುಷ್ಯ ಜೀವನದ ಅನುಭವ ಎಂಬತಕ್ಕಂಥದ್ದೇನಿದೆ ಇದಕ್ಕೆ ಬೇಕು. ಹಾಗಾಗಿ ಇದರ ಮಹತ್ವದ ಬಗ್ಗೆ ನಾವು ತಿಳಿದಿರ್ತಕ್ಕಂಥ ಪಕ್ಷದಲ್ಲಿ ಏನು, ನಾವ್ಯಾರೂ ಕೂಡ ತಿಳಿದಿರುವಂತೆ ಭೌತಿಕ ಸ್ವರೂಪದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
Two percent. Ninety eight percent ಎಲ್ಲ ನಾವೇನು? ಸೂಕ್ಷ್ಮ ಶಕ್ತಿ. ಹಾಗಾದ್ರೆ ಸೂಕ್ಷ್ಮ ಶಕ್ತಿಯಿಂದ ಏನೇನು ಸಂಪಾದನೆ ಮಾಡಲು ಸಾಧ್ಯ, ಏನೇನು ರಚನೆ ಮಾಡಲು ಸಾಧ್ಯ, ಏನೇನು ಆವಿಷ್ಕಾರವನ್ನು ಮಾಡಲು ಸಾಧ್ಯ? ಇರ್ತಕ್ಕಂಥ ಅಗಾಧ ಶಕ್ತಿಯನ್ನು ಬಳಸಿಕೊಂಡು ಧ್ವನಿ ಮಾತ್ರದಲ್ಲಿ ಮಾತುಗಳು, ಶ್ರವಣದಲ್ಲಿ ಕೇಳಿಸ್ಕೊಂಡು ಹಲವು ರೀತಿಯಾದಂಥ ಕ್ರಿಯೇಷನ್, ದೃಷ್ಟಿಗಳನ್ನು ನೋಡುವುದರ ಮೂಲಕ ಅಗಣಿತವಾದಂತಹ ಕಾರ್ಯ. ಹಾಗಾದ್ರೆ ಇದರ ಮಹತ್ವ ಎಷ್ಟಿದೆ? ಬೆಲೆ ಕಟ್ಟಲಾಗದು. ಮನುಷ್ಯ ಯಾರು? ಸೂಕ್ಷ್ಮ ಶಕ್ತಿಯ ಭಾಗ. ಮನುಷ್ಯ ಏನ್ ಮಾಡಬಹುದು? ಸೂಕ್ಷ್ಮ ಶಕ್ತಿಯನ್ನ ಬಳಸಿ ಯಾವ ಕಾರ್ಯವನ್ನಾದ್ರೂ ಕೂಡ ಮಾಡ್ಬೋದು. ಸಕಾರಾತ್ಮಕ, ನಕಾರಾತ್ಮಕನು ಮಾಡ್ತಾರೆ, ಪರಿಣಾಮ ನಕಾರಾತ್ಮಕವಾಗಿ ಇರುತ್ತೆ. ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಹೀಗೆ ಸೂಕ್ಷ್ಮ ಶಕ್ತಿಯ ಉಪಸ್ಥಿತಿಯನ್ನ ಮನುಷ್ಯನಲ್ಲೇ ಸ್ವಯಂ ನೋಡ್ಬೋದು, ಪ್ರಕೃತಿಯಲ್ಲಿ ನೋಡ್ಬೋದು, ಜೀವಗಳಲ್ಲಿ ನೋಡ್ಬೋದು, ಹಾಗೆ ಸೃಷ್ಟಿ ಮಂಡಲದಲ್ಲೂ ಕೂಡ ನೋಡ್ಬೋದು. ಅಗಾಧವಾಗಿರುತ್ತೆ. ನಾವು ಸ್ವಲ್ಪ ಉಸಿರು ತಗೋತೇವೆ, ಸ್ವಲ್ಪ ಸೂಕ್ಷ್ಮ ಶಕ್ತಿ. ಈಗ ನೋಡ್ತಕ್ಕಂಥದ್ದು ಯಾವಾಗ್ಲೂ ನಿರಂತರವಾಗಿರುತ್ತೆ, ಅದನ್ನೇನು ನಾವು ಕ್ರಿಯೇಟ್ ಮಾಡ್ಕೊಂಡು ನೋಡೋದಿಲ್ಲ. ಯಾವಾಗ್ಲೂ ಉಪಸ್ಥಿತಿ ಇದ್ದೇ ಇರುತ್ತೆ ಜಗತ್ತು. ಮನುಷ್ಯ ಜನ್ಮ ಅಂತ ಸಿಕ್ಕಿದಾಗ ಏನ್ ಮಾಡ್ತೀವಿ? ನೋಡ್ತೇವೆ, ಅಂದ್ರೆ ಸ್ವಲ್ಪ ಬಳಸ್ತೀವಿ. ಸೌಂಡ್ ಅನಾಹತ ನಾದಗಳಂತ ಸದಾ ಇದೆ, ಆದ್ರೆ ಯಾವುದು ಪದಗಳನ್ನ ನಾವು ಬಾಯಿ ಮೂಲಕ ಕ್ರಿಯೇಟ್ ಮಾಡ್ತೇವೆ ಅದನ್ನ ಇಲ್ಲಿ ಕೇಳ್ತೇವೆ. ಅಥವಾ ಅನಾಹತ ನಾದ ಇದ್ದಂತಹ ಪಕ್ಷದಲ್ಲಿ ಇದರಲ್ಲಿ ಸೂಕ್ಷ್ಮ ಶಕ್ತಿಯ ಶಕ್ತಿ ಅಥವಾ ಜಾಗೃತಿ ಎಂಬತಕ್ಕಂಥದ್ದು ವಿಪರೀತವಾದಂತಹ ಸಂದರ್ಭದಲ್ಲಿ ಅಥವಾ ಹೆಚ್ಚಿನ ಮಟ್ಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅನಾಹತ ನಾದಗಳನ್ನ ನಾವು ಕೇಳ್ತೇವೆ. ಹೀಗೆ ಪ್ರತಿಯೊಂದು ಕೂಡ ಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು ಎನರ್ಜಿ. ಅದರ ಸದ್ಬಳಕೆಯನ್ನ ನಾವೇನ್ ಮಾಡ್ಕೋತಾ ಇದ್ದೇವೆ? ನಾವೇ ಸೂಕ್ಷ್ಮ ಶಕ್ತಿ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಹಲವು ವಿಭಾಗಗಳು. ಇದರ ಲಕ್ಷಣ ಅಂದ್ರೆ ಏನು? ಉಪಸ್ಥಿತಿಯ ಬಗ್ಗೆ, ಈಗ ಮನುಷ್ಯನಲ್ಲಿ ಇರೋದ್ ಬಗ್ಗೆ, ಪ್ರಕೃತಿಯಲ್ಲಿ ಇರೋದ್ ಬಗ್ಗೆ ಗೊತ್ತಾಗಿದೆ. ಮಹತ್ವ ಅಂದ್ರೆ ಏನು? ಈ ಒಂದು ಲೀಲೆ, ಜೀವನ ಇದೆಲ್ಲ ನಡೀಬೇಕಂದ್ರೆ ಇದರ ಮಹತ್ವ ಬೇಕೇ ಬೇಕು. ಇದಿಲ್ಲದಿದ್ದಂಥ ಪಕ್ಷದಲ್ಲಿ ಯಾವ ಆಚರಣೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ, ಮನುಷ್ಯ ಎಂಬತಕ್ಕಂಥದ್ದು ಕೇವಲ ನಿಂತ ನೀರಲ್ಲ, ಆ ಮನುಷ್ಯ ಎಂಬತಕ್ಕಂಥದ್ದು ಸದಾ ಚಲನಶೀಲವಾಗಿರ್ತಕ್ಕಂತಹ ಸೂಕ್ಷ್ಮ ಶಕ್ತಿ. ಇದನ್ನು ಹೆಚ್ಚು ಯಾರು ಬಳಸ್ಕೋತಾರೆ ಅವರು ಮನುಷ್ಯನ ಇಚ್ಛೆಗಳೆಲ್ಲವನ್ನು ಕೂಡ ಪೂರ್ಣ ಮಾಡ್ಕೋತಾರೆ, ಹಾಗೆ ಆಧ್ಯಾತ್ಮಿಕ ಸ್ವರೂಪದಲ್ಲೂ ಕೂಡ ಸಂಪೂರ್ಣತೆಯನ್ನು ಕೂಡ ಪಡಿತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂತದಂತ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮೈಕಾಗಿ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ.
ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಆಗಿದೆ ಆತ್ಮ ಸಮಸ್ಯೆ ನಿವಾರಣೆಗೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಹಾಗೆ ಮೈಗೆ ಹಚ್ಚತಕ್ಕಂಥ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್, ಇದರ ಸದುಪಯೋಗವನ್ನು ಪಡಿಸ್ಕೋಬಹುದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.